ಅಂಗೈಯಲ್ಲಿ ಅರಮನೆ ಕಾಣುವ ಕಾಲಘಟ್ಟವಿದು. ಎಲ್ಲವೂ ಕುಳಿತಲ್ಲೇ ಸಿಗುತ್ತದೆ. ಅಗತ್ಯ ವಸ್ತು ಮತ್ತು ಸೇವೆಗಳನ್ನು ಒಂದು ಫೋನ್ ಕಾಲ್ನಿಂದಲೇ ಪಡೆದುಕೊಳ್ಳಬಹುದು. ಅಮೆರಿಕಾದಲ್ಲಿರುವವರ ಜೊತೆಗೆ ಮುಖತಃ ಮಾತನಾಡಬಹುದು. ಅಷ್ಟೇ ಯಾಕೆ, ಯಾರಾದರೂ ಸಾವಿಗೀಡಾದರೆ ಸ್ಮಶಾನಕ್ಕೂ ಹೋಗಬೇಕಾಗಿಲ್ಲ. ಒಂದು ಕಾಲ್ ಎಲ್ಲ ಕೆಲಸವನ್ನು ನಿಮಿಷಾರ್ಧದಲ್ಲಿ ಮಾಡಿ ಮುಗಿಸುತ್ತದೆ. ಅಚ್ಚರಿಯಾಯಿತೇ? ಇದು ಡಿಜಿಟಲ್ ಯುಗ. ಒಂದಿಷ್ಟು ದಣಿವಾಗದಂತೆ ಮನುಷ್ಯನೇ ಶೋಧಿಸಿದ ಹೊಸ ಆವಿಷ್ಕಾರವೊಂದರ ಬಗ್ಗೆ ನಾವಿಲ್ಲಿ ಹೇಳುತ್ತಿದ್ದೇವೆ. ಅದೇ ಮೊಬೈಲ್ ಶವ ಸಂಸ್ಕಾರ ಘಟಕ. ಕೇರಳದಲ್ಲಿ ಈ ಆವಿಷ್ಕಾರ ಸಾಕಷ್ಟು ಜನಪ್ರಿಯತೆ ಗಳಿಸಿದೆ. ಮುದೂರು ಸಹಕಾರಿ ಸಂಘವು ಪರಿಚಯಿಸಿದ ಸಂಚಾರಿ ಶವ ಸಂಸ್ಕಾರ ಘಟಕ ಇದೀಗ ಕರ್ನಾಟಕದಲ್ಲೂ ಕೆಲವೆಡೆ ಆರಂಭವಾಗಿದೆ. ಯಂತ್ರವು ಗ್ಯಾಸ್ ಮೂಲಕ ಶವ ದಹಿಸುತ್ತದೆ. ಚೇಂಬರ್ನಲ್ಲಿ ಶವ ಇಟ್ಟು ಕರ್ಪೂರಕ್ಕೆ ಬೆಂಕಿ ಹಚ್ಚಿದರೆ ಕೆಲವೇ ಕ್ಷಣದಲ್ಲಿ ಶವ ದಹನವಾಗುತ್ತದೆ. ವಾಯು ಮಾಲಿನ್ಯವೂ ಆಗದು. ಹತ್ತು ಕೆಜಿ ಗ್ಯಾಸ್ ಮತ್ತು ನೂರು ಗ್ರಾಂ ಕರ್ಪೂರವಷ್ಟೇ ಖರ್ಚಾಗುತ್ತದೆ. ಸುಮಾರು ಐದು ಪಾಯಿಂಟ್ ಎಂಟು ಲಕ್ಷ ವೆಚ್ಚದ ಈ ಯಂತ್ರವನ್ನು ಕೇರಳ ಮೂಲದ ಸ್ಮಾರ್ಟ್ ಚೇರ್ ಕಂಪನಿ ನಿರ್ಮಾಣ ಮಾಡಿದೆ. ಕೊಡಗಿನ ವಿರಾಜಪೇಟೆಯ ಹೊಸೂರು ಗ್ರಾಮ ಪಂಚಾಯಿತಿಯು ವರ್ಷಗಳ ಹಿಂದೆ ಮೊಬೈಲ್ ಸಂಸ್ಕಾರ ಘಟಕವೊಂದನ್ನು ಆರಂಭಿಸಿತ್ತು. ಸಾವಿನ ಮನೆಯಲ್ಲೇ ಶಾಸ್ತ್ರೋಕ್ತ ವಿಧಿವಿಧಾನಗಳನ್ನು ನಡೆಸಲು ಅವಕಾಶವಿದೆ. ಎಲ್ಲದಕ್ಕೂ ಯಂತ್ರಗಳನ್ನೇ ಅವಲಂಬಿಸಿರುವ ನಾವು ಈ ಯಾಂತ್ರೀಕೃತ ಜಗತ್ತಿನಲ್ಲಿ ಮನುಷ್ಯರ ನಡುವಿನ ಭಾವನಾತ್ಮಕ ಸಂಬಂಧವನ್ನು ನಿಧಾನವಾಗಿ ಕಳೆದುಕೊಳ್ಳುತ್ತಿದ್ದೇವೆ.